ರಾಷ್ಟ್ರೀಯ ಕ್ರೀಡೆ ಹಾಕಿಗೆ ಕೌಟುಂಬಿಕ ಕ್ರೀಡಾ ಉತ್ಸವದ ಮೆರುಗು ನೀಡಿದ ಪಾಂಡಂಡ ಕುಟ್ಟಣ್ಣಿ ಕುಟ್ಟಪ್ಪ ಅವರ ಕನಸಿಗೆ 25ರ ಸಂಭ್ರಮ. ಕೊಡಗಿನಲ್ಲಿ ಮತ್ತೊಮ್ಮೆ ಹಾಕಿ ಮೇನಿಯಾ ಶುರುವಾಗಿದೆ. ಕೊಡವ ಕುಟುಂಬಗಳ ನಡುವಿನ ವಾರ್ಷಿಕ ಹಾಕಿ ಹಬ್ಬದ ದಿಬ್ಬಣ ಹೊರಟಿದೆ. ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ವಿಶಾಲ ಮೈದಾನದಲ್ಲಿ ಆರಂಭವಾಗಿರುವ ಹಾಕಿ ಉತ್ಸವ ಒಂದು ತಿಂಗಳ ಕಾಲ ಮೇಳೈಸಲಿದೆ. ಶುಭ ಶುಕ್ರವಾರ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ರಜತ ಸಂಭ್ರಮದ ಮುದ್ದಂಡ ಕಪ್ ಹಾಕಿ ಉತ್ಸವಕ್ಕೆ ಚಾಲನೆ ಸಿಕ್ಕಿತು. ಹಾಕಿ ಉತ್ಸವದ ಜನಕ ಪಾಂಡಂಡ ಕುಟ್ಟಪ್ಪ ಅವರ ಸುಪುತ್ರ ಮತ್ತು ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷ ಬೋಪಣ್ಣ ಬೆಳ್ಳಿ ಚೆಂಡನ್ನು ಬೆಳ್ಳಿಯ ಸ್ಟಿಕ್ಕಿನಿಂದ ಹೊಡೆಯುವ ಮೂಲಕ ವಾರ್ಷಿಕ ಹಾಕಿ ಹಬ್ಬಕ್ಕೆ ಶುಭಾರಂಭ ನೀಡಿದರು. ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಅಜ್ಜಿಕುಟ್ಟಿರ ಪೊನ್ನಣ್ಣ, ಡಾಕ್ಟರ್ ಮಂತರ್ಗೌಡ, ಮಂಡೇಪಂಡ ಸುಜಾ ಕುಶಾಲಪ್ಪ ಮತ್ತಿತರರು ಸಾಥ್ ನೀಡಿದರು. ಇದಕ್ಕೂ ಮುನ್ನ ಅತಿಥಿಗಳನ್ನು ಒಡ್ಡೋಲಗದೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಆಕರ್ಷಕ ಐನು ಮನೆಯ ಪ್ರತಿಕೃತಿಯ ಅಡಿಯಲ್ಲೇ ಸುಂದರ ವೇದಿಕೆ ನಿರ್ಮಾಣವಾಗಿತ್ತು. ಎಎಸ್ ಪೊನ್ನಣ್ಣ ದೀಪ ಬೆಳಗಿದರು. ಬಳಿಕ ಹಾಕಿ ಅಕಾಡೆಮಿ ಮತ್ತು ಮುದ್ದಂಡ ಹಾಕಿ ಹಬ್ಬದ ಧ್ವಜಾರೋಹಣ ನೆರವೇರಿಸಲಾಯಿತು. ಈವರೆಗೆ 24 ಹಾಕಿ ಉತ್ಸವಗಳನ್ನು ಸಾಂಗವಾಗಿ ನಡೆಸಿಕೊಟ್ಟ ಎಲ್ಲ ಕುಟುಂಬಗಳನ್ನು ಕೊಡವ ಸಂಪ್ರದಾಯದಂತೆ ಬಾಳೆಕುಂದು ಕಡಿಯುವ ಮೂಲಕ ಗೌರವಿಸಲಾಯಿತು. ಇದು ಕೇವಲ ಒಂದು ಕ್ರೀಡೋತ್ಸವವಲ್ಲ, ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವ ಉತ್ಸವ ಎಂದು ಶಾಸಕ ಎಸ್ ಪೊನ್ನಣ್ಣ ಹೇಳಿದರು. ಹಿಂದಿನ ಹಾಕಿ ಉತ್ಸವಗಳಿಗೆ ಸರ್ಕಾರವು ತಲಾ 2 ಕೋಟಿ ಅನುದಾನ ನೀಡಿದ್ದು, ಈ ಬಾರಿಯೂ ಸಿಎಂ ಗಮನ ಸೆಳೆದು ಅನುದಾನಕ್ಕೆ ಮನವಿ ಮಾಡಲಾಗಿದೆ ಎಂದು ಎಸ್ ಪೊನ್ನಣ್ಣ ಹೇಳಿದರು.
ಕೂಡೆ ಕಳಿಪಕ್ಕೆ, ಅದು ಹಾಕಿ ಕಳಿಪಕ್ಕೆ ನಂಗಡ ಎಲ್ಲ ಪರಂಪರೆ ಆಚಾರತ್ನ ವಿಚಾರತ್ನ ಪಾಲನೆ ಮಾಡಿತ್ತು, ಶಿಷ್ಟಾಚಾರತ್ನ ಪಾಲನೆ ಮಾಡಿತ್ತು ಕೂಡೋಣಂಗಿದೆ ನೇರಾಯ್ತು ಅವರ ಇತಿಹಾಸ ಅಂತ. ಇಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟತ್ತು ನಂಗಳ ಗುರುತಿಸಿಡುವಂಥ ಒಂದು ಕಾರ್ಯಕ್ರಮ ನಂಗಡ ಹಾಕಿ ನಮ್ಮೆ. ಅದಕ್ಕೆ ಈ ಹಾಕಿ ನಮ್ಮೇರ ಚಾಯೋಡೆ ನಡ್ತದೆ ನಂಗಕ್ಕೆ ನೇರಾಯಿತು ನಂಗಡ ಜನಾಂಗಕ್ಕೆ ಸಲ್ಲುವಂಥ ಒಂದು ಗೌರವ. ಇಂದು ಈ ಕಾರ್ಯಕ್ರಮಕ್ಕೆ ಎಲ್ಲ ಪೆರಿಯ ಬೆಂದುವ ಬಂತು. ನಂಗೆಲ್ಲರಿಗೂ ಕೂಡ ನಾನು ಹಾಕಿ ಅಕಾಡೆಮಿರ ಪರವಾಯ್ತು, ಪಿಂಜ ಮುದ್ದಂಡ ಒಕ್ಕಡ ಪರವಾಯ್ತು ಧನ್ಯವಾದ ನಾನು ಚುಡೋಕೆ ಬೈಂದದೆ. ಏನಂಚೆಗೆ ಎಲ್ಲರೂ ಕೂಡಿತೆ ಈ ನೇರಾನವಂಥವರು ಸಂಸ್ಕೃತಿನ ಬಿಂಚಿಡುವಂಥ ಈ ಬಲ್ಯೋರ ಕೂಟನ ಯಶಸ್ಸು ಮಾಡೋಕ್ಕೆ ಸಾಧ್ಯ.
396 ಒಕ್ಕಳ ಕೂಟಿಟ್ಟಿತ್ತು ஒரு களிನ ಏರ್ಪಾಡು ಮಾಡೋಣಗೆ ಅದು ಸುಲಭತ್ರ ಕೆಲಸ ಅಲ್ಲ. ಅದಂಗೆ ಭಾರಿ ಶ್ರಮೆಯನ್ನ ಮುದ್ದಂಡ ಒಕ್ಕತ್ರ ಹಿಂಗೆ ಇಟ್ಟಿತ್ತು. ಅದ್ಲು ರಶೀನ್ ಸುಬ್ಬಯ್ಯ ಭಾರಿ ஒரு ಉತ್ಸಾಹಿ ಯುವಕ. ಅವಡ ಅಪ್ಪಡ ನೇತೃತ್ವದಲ್ಲಿ ಇಂದು ಭಾರಿ ಛಾಯೋಡೆ ಈ ಕಾರ್ಯಕ್ರಮತ್ನ ಆಯೋಜನೆ ಮಾಡಿತ್ತು. ಸುಮಾರು ಜನ ಇದಕ್ಕೆ ಬೆಂಬಲವಾಯ್ತು, ಆರ್ಥಿಕವಾಯ್ತು, ನೇರವಾಯ್ತು, ಪರೋಕ್ಷವಾಯ್ತು ನಿಂತಿತ್ತು. ಹಿಂಗೆಲ್ಲರೂ ಕೂಡ ನಿಂಗ ಇಂದು ನಂಗಡ ஒரு ನೆಮ್ಮೆರ ರಕ್ಷಣೆಗೆ ನಿಂತುಳಿರ ನಿಂಗಕ್ಕೆ ಈ ಕ್ಷೇತ್ರತ್ರ ಪ್ರತಿನಿಧಿ ಆಯ್ತು, ಈ ಜನಾಂಗತ್ರ ಪ್ರತಿನಿಧಿ ಆಯ್ತು ನಾನು ಧನ್ಯವಾದನ ಅಣ್ಣೋಕು ಬೈಂದನುಳು. ಇನ್ನೂ ಮಿಂಜತ್ರ ಕಾಲತ್ಲು ಆಂಡು ಈ ನೆಮ್ಮೆ. ಏ ಕಾರಣಕ್ಕೂ ನಿಂದಿರೋಕಾಗ ಅನ್ನುವಂಥದ್ದು ನಂಗಡೆಲ್ಲಡ ಕೂಡ ஒரு ಆಸೆ. ಕರ್ನಾಟಕ ರಾಜ್ಯ ಸರ್ಕಾರ 1 ಕೋಟಿ ರೂಪಾಯಿ ಅನುದಾನವಾಯ್ತು ಕಂಜ ದಂಡ ಕಾಲತಿಂಜ ತಂದನ್ ಬಂತು. ಈ ಕುರಿ ಕೂಡ ನಂಗ ಗೌರವಾನ್ವಿತ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಇಂಕ್ ಮನವಿನ ಸಲ್ಲಿಸಿಟ್ಟಿತ್ತು. ನಾನು ಮಂತರ್ ಪಿಂಜ ಎಲ್ಲ ಒಕ್ಕತ್ರ ಪೆರಿಯಂಗ ಬಂತು. ಅದನ್ನ ಖಂಡಿತವಾಯ್ತು ಹಿಂಗ ಮಾಡಿತಪ್ಪ ಅನ್ನುವಂಥ ನಂಬಿಕೆ ವಿಶ್ವಾಸ ನಂಗೆ ಕುಂಡು. ನಂಗೆ ದಂಡಾಳು ಶಾಸಕ ಆ ಕೆಲಸತ್ನು ಕೂಡ ಮಾಡುವ ಅನ್ನುವಂಥ ತಕ್ಕನ ಪರ್ದಿತ್ತು. ಬಪ್ಪಗಾಲಕ್ಕೆ ಚೇನಂಡ ಈಗ 2027ರಂಗೆ ಅಜ್ಜಿಕುಟ್ಟೀರ ಹಿಂಗ ಈ ಹಾಕಿ ನೆಮ್ಮೆನ ಮಾಡೇನುಂಡು. 28ಂಡ ಇಸ್ವಿಲಿ ದಾರ್ ಮಾಡುವ ನಂಗೆ ಗೊತ್ತಿಲ್ಲ. ಆಚೆಗೆ ಖಂಡಿತವಾಯ್ತು ನಂಗೆಲ್ಲರೂ ಕೈ ಜೋಡ್ಚಿಟ್ಟಿತ್ತು ಇದನ್ನ ಮಿಂಜ ಕಡ್ತನ್ ಪೋಪಂತ ಕೆಲಸ ಮಾಡೋಣ. ಒರೇ ಒಕ್ಕ ಮಾಡೋದು ಐಂಗಡ ಜವಾಬ್ದಾರಿ ಹಿಂಗ ಮಾಡಿವ ಅಂದಂಡು ಖಂಡಿತ ಬಿಡೋಕಾಗ. ಎಲ್ಲರೂ ಕೂಡ್ಚೆಂಗ್ ಮಾತ್ರ ಈ ನೆಮ್ಮೆನ ಯಶಸ್ಸಾಯ್ತು ಆಚರಣೆ ಮಾಡೋಕಯ್ಯ. ಅಲ್ಲಿಂದ ಈ ನೆಮ್ಮೆರ ಮೂಲಕ ಏನಂಚ ಕ್ರೀಡೆಗೆ ಉಳುವಂಥ ஒரு ಬೆಂಬಲ, ಕ್ರೀಡೆಯಲ್ಲಿ ಉಳುವಂಥ ஒரு ಸಹಕಾರ ಈ ದೇಶ.
ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಾತನಾಡಿ, ವಿಶ್ವ ದಾಖಲೆ ಬರೆದ ಹಾಕಿ ಉತ್ಸವದ ಬಗ್ಗೆ ಕೇಳಿದ್ದೇನಾದರೂ ಖುದ್ದು ನೋಡಿರಲಿಲ್ಲ ಎಂದರು. ಇಂಥ ಕ್ರೀಡೋತ್ಸವವು ಸಂಬಂಧಗಳನ್ನು ಬೆಸೆಯುವುದಲ್ಲದೆ ಸಮುದಾಯದ ಒಗ್ಗಟ್ಟಿಗೆ ಕಾರಣವಾಗುತ್ತದೆ ಎಂದು ಯದುವೀರ್ ಹೇಳಿದರು.
ಬೆಳ್ಳಿ ಹಬ್ಬ 25ನೇ ಒಂದು ವರ್ಷ, ನಿರಂತರ ಸತತವಾಗಿ 25 ವರ್ಷ ಇಲ್ಲಿ ಕೊಡಗು ಅಲ್ಲಿ ಈ ಹಾಕಿ ಉತ್ಸವವನ್ನು ಏರ್ಪಡಿಸ್ತಾ ಬಂದಿದ್ದೀರ. ಇಂಥ ಒಂದು ಸಂದರ್ಭದಲ್ಲಿ ವಿಶೇಷವಾದ ಶುಭಾಶಯಗಳನ್ನು ನಾನು ನಿಮ್ಮೆಲ್ಲರಿಗೂ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. 25 ವರ್ಷ ಒಂದು ಉತ್ಸವ, ಒಂದು ಕ್ರೀಡಾ ಪಂದ್ಯಾವಳಿಯನ್ನು ಸಂಘಟಿಸಿ 25 ವರ್ಷ ಅದು ಯಶಸ್ವಿಯಾಗಿ ನಡೆಸುವಂಥದ್ದು ಭಾಳ ಸಣ್ಣ ಕೆಲಸ ಅಲ್ಲ. ಭಾಳ ಶ್ಲಾಘನೀಯ ಒಂದು ಉಪಕ್ರಮ ಪ್ರಾರಂಭ ಆಗಿರೋದು 1997ರಲ್ಲಿ.
ಆ ದೃಷ್ಟಿಯನ್ನು ನೀವೆಲ್ಲರೂ ಎತ್ತಿ ಹಿಡಿದು ಇವತ್ತು 25 ವರ್ಷ ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತಾ ಕ್ರೀಡೆಗಾಗಿ ಇಂಥ ಒಂದು ಅದ್ಭುತವಾದ ಪ್ರೋತ್ಸಾಹವನ್ನು ನೀಡ್ತಾ ಬಂದಿರೋದು ನಿಜವಾಗ್ಲೂ ಶ್ಲಾಘನೀಯ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆ.
ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಬಾಂಧವ್ಯಕ್ಕೆ ಇಂಥ ಕ್ರೀಡೋತ್ಸವ ಸಹಕಾರಿ ಎಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಹೇಳಿದರು.
ಈ ಮುದ್ದಂಡ ಫ್ಯಾಮಿಲಿಯ ಎಲ್ಲ ವಿವಿಧ ಆರ್ಗನೈಸಿಂಗ್ ಕಮಿಟಿ ಏನು ನಿರಂತರವಾಗಿ ನನ್ನ ಅನಿಸಿಕೆ ಆಲ್ಮೋಸ್ಟ್ 1 ಇಯರಿಂದ ಒಂದು ಪ್ಲಾನಿಂಗು ಆಯೋಜಕರು ಮಾಡ್ಕೊಂಡು ಬಂದಿದ್ದಾರೆ. ಮಾತ್ರ ಸ್ಪೋರ್ಟ್ಸ್ ಜೊತೆಲಿ ಒಂದೆಲ್ಲ ಕುಟುಂಬಸ್ಥರು ಒಂದು ಕಡೆ ಆಗೋಕ್ಕೆ ಒಂದು ಅವಕಾಶ. This is a stage where not only sports gets together, even culturally, socially, all of us can come together ಅಂತ ಒಂದು ಅವಕಾಶ. ಅದಕ್ಕೋಸ್ಕರ ಈ ಕಾರ್ಯಕ್ರಮಕ್ಕಾದ್ರು ನೀವು ಹೇಳ್ದಂಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ವರ್ಷಕ್ಕೆ ಒಂದ್ಸಲಿ ಯಾವುದೋ ಒಂದು ಮದುವೆಲಿ ಸಿಗ್ತೀವಿ, ಯಾವುದೋ ಒಂದು ಕಷ್ಟದಲ್ಲಿ ಇರ್ತೀವಿ, ಯಾವುದೋ ಒಂದು ಸಾವಲ್ಲಿ ಸಿಗ್ಬೋದು. ಮಾತ್ರ ಈ ಕಾರ್ಯಕ್ರಮ ನಡ್ಕೊಂಬತ್ತಂತ ಸಂದರ್ಭದಲ್ಲಿ at least sports brings lots of families together. So these kind of ಈ ಥರ ಸ್ಪೋರ್ಟ್ಸ್ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ನಡಿಬೇಕು. ನಾನು ಸರ್ಕಾರದ ವತಿಯಿಂದ ಇರ್ಬೋದು, ಇಲ್ಲಾಂದರೆ ವೈಯಕ್ತಿಕವಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗೋಕ್ಕೆ ಏನು ಸಾಧ್ಯವಾಗುತ್ತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಲಾಸ್ಟ್ ಟೈಮ್ ಏನು ಕುಂದೋಳಣ್ಣ ಫ್ಯಾಮಿಲಿ 400 ಟೀಮ್ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಕ್ತು, ಅದೇ ರೀತಿಯಲ್ಲಿ ಅವರೇನು ವರ್ಲ್ಡ್ ಗಿನ್ನಿಸ್ ರೆಕಾರ್ಡ್ಸ್ ತಗೊಂಡಂಥ ಸಂದರ್ಭದಲ್ಲಿ ನಾನು I'm hoping Muddanda ಫ್ಯಾಮಿಲಿನೂ ಈ ಸಲ ಆ ಗಿನ್ನಿಸ್ ರೆಕಾರ್ಡ್ನ ಬೀಟ್ ಮಾಡೋಕ್ಕೆ ಒಂದು ಅವಕಾಶ ಸಿಗ್ತದೆ ಅಂತ ಸೇರ್ತಾ, ನನ್ನ ಅಭಿಪ್ರಾಯ ಸೋಲು ಗೆಲುವು ಇದ್ದೇ ಇರ್ತದೆ, but participation is important. ಖುಷಿ ಅಂತಂತಂದರೆ ನಮ್ಮ ಫ್ಯಾಮಿಲಿ ಅವ್ರ ಮನೆ ಮಾದಂಡ ಫ್ಯಾಮಿಲಿನೂ ಈ ಸಲ ಸೇರ್ಕೊಂಡಿದೆ ಅಂತ ನನ್ನ ಅಭಿಪ್ರಾಯ. ಅವ್ರಿಗೂ ವೈಯಕ್ತಿಕವಾಗಿ ಒಳ್ಳೇದಾಗಲಿ ಅಂತ ನಾನು ಇಲ್ಲಾಂದ್ರೆ ಹೇಳಲೇಬೇಕು. ಯಾಕಂದರೆ I also should encourage lots of youngsters coming in and playing, ladies also coming in and playing. I wish you all the very best and successful program. And ನನ್ಗೆ ಗೊತ್ತಿರಂಗೆ ನೀವು ಹೇಳ್ದಂಗೆ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಟೈಮಿಂಗ್ಸ್ ಒಂಚೂರು ಅಡ್ಜಸ್ಟ್ ಮಾಡಿಕೊಂಡು ಆಡಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಮುದ್ದಂಡ ಫ್ಯಾಮಿಲಿನ ಎಲ್ಲ ಹಿರಿಯವ್ರಿಗೆ, ಯುವಕರಿಗೆ ಇದೇ ರೀತಿಲಿ ನಿಮ್ಮ ಫ್ಯಾಮಿಲಿ.
ಇದೇ ವೇಳೆ ಕೊಡಗು ಜಿಲ್ಲಾಡಳಿತ ಮತ್ತು ಮುದ್ದಂಡ ತಂಡಗಳ ಮಧ್ಯೆ ಉದ್ಘಾಟನಾ ಪಂದ್ಯ ನಡೆಯಿತು. ಪೊಲೀಸ್ ಅಧಿಕಾರಿಗಳಿದ್ದ ಜಿಲ್ಲಾಡಳಿತ ತಂಡದ ಆಟಗಾರರು ಮೈದಾನಕ್ಕಿಳಿದು ಸಂಭ್ರಮಿಸಿದರು. ಪ್ರತ್ಯುತ್ತರವಾಗಿ ಮುದ್ದಂಡ ತಂಡವು ತೀವ್ರ ಪೈಪೋಟಿ ನೀಡಿತು.
ವೇದಿಕೆಯಲ್ಲಿ ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ವೀಣಾ ಅಚ್ಚಯ್ಯ, ಮಂಗಳೂರು ವಿವಿ ಉಪಕುಲಪತಿ ಅಶೋಕ ಸಂಗಪ್ಪ ಆಲೂರ, ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪರದಂಡ ಸುಬ್ರಹ್ಮಣಿ, ಮುದ್ದಂಡ ಕುಟುಂಬದ ಪ್ರಮುಖರಾದ ಎಂಬಿ ದೇವಯ್ಯ, ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಎಸ್ಪಿ ರಾಮರಾಜನ್ ಮತ್ತಿತರರು ಹಾಜರಿದ್ದರು.